ನಮಸ್ಕಾರ ಮಕ್ಕಳೇ, ಇದು ಗಣಿತ ಒಂಬತ್ತನೇ ತರಗತಿ ಭಾಗ ಎರಡು, ಅಧ್ಯಾಯ ಹನ್ನೊಂದು, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಈ ಪಾಠದಲ್ಲಿ ಇದನ್ನು ನಾವು ಅಭ್ಯಾಸ ಹನ್ನೊಂದು ಪಾಯಿಂಟ್ ನಾಲ್ಕರಲ್ಲಿರ್ತಕ್ಕಂಥ ಆರನೇ ಲೆಕ್ಕವನ್ನು ಮಾಡೋಣ. ಒಂದು ಅರ್ಧ ಗೋಳಾಕಾರದ ತೊಟ್ಟಿಯನ್ನು ಒಂದು ಸೆಂಟಿಮೀಟರ್ ದಪ್ಪ ಇರುವ ಕಬ್ಬಿಣದ ಹಾಳೆಯಿಂದ ಮಾಡಿದೆ. ಅದರ ಒಳ ತ್ರಿಜ್ಯವು ಒಂದು ಮೀಟರ್. ಆದರೆ ತೊಟ್ಟಿಯನ್ನು ಮಾಡಲು ಉಪಯೋಗಿಸಿದ ಕಬ್ಬಿಣದ ಘನಫಲವನ್ನು ಕಂಡುಹಿಡಿಯಿರಿ. ಇಲ್ಲಿ ಒಂದು ಸೆಂಟಿಮೀಟರ್ ದಪ್ಪ ಇರತಕ್ಕಂಥ ಕಬ್ಬಿಣದ ಹಾಳೆಯಿಂದ ಅರ್ಧ ಗೋಳಾಕಾರದ ತೊಟ್ಟಿಯನ್ನು ಮಾಡಿದ್ದಾರೆ. ಅರ್ಧ ಗೋಳಾಕಾರದ ಘನಫಲದ ಸೂತ್ರ ಮೂರನೇ ಎರಡು ಪೈ ಆರ್ ಕ್ಯೂಬ್ ಇರುತ್ತೆ. ನಮಗೆ ಅದರೊಳಗೆ ಇರ್ತಕ್ಕಂಥ ಘನಫಲ ಬೇಕಾಗಿಲ್ಲ, ನಮಗೆ ಬೇಕಾಗಿರೋದು ಒಂದು ಸೆಂಟಿಮೀಟರ್ ದಪ್ಪ ಇರುವ ಕಬ್ಬಿಣದ ಹಾಳೆಯ ಘನಫಲ ಬೇಕಾಗಿದೆ. ಹಾಗಾಗಿ ಈ ಒಂದು ಅರ್ಧ ಗೋಳಾಕಾರದ ಒಂದು ತೊಟ್ಟಿಯ ಒಳ ತ್ರಿಜ್ಯ ತಗೊಂಡ್ರೆ ಅವರೇ ಕೊಟ್ಟಿದ್ದಾನೆ, ಇದನ್ನು ಆರ್ ಒನ್ ಅಂತ ಮಾಡ್ಕೊಳ್ಳೋಣ. ಒಳ ತ್ರಿಜ್ಯ ಒಂದು ಮೀಟರ್. ಹೊರ ತ್ರಿಜ್ಯ ತಗೊಂಡ್ರೆ ಇದನ್ನು ಆರ್ ಟೂ ಅಂತ ಮಾಡ್ಕೊಳ್ಳೋಣ. Is equal to ಇದು ಒಳ ತ್ರಿಜ್ಯ ಒಂದು ಮೀಟ್ರು, ಹೊರ ತ್ರಿಜ್ಯ ಅಂದರೆ ಅದ್ರ ಜೊತೆಗೆ ಒಂದು ಸೆಂಟಿಮೀಟರ್ ದಪ್ಪ ಇರತಕ್ಕಂಥ ಅದು ಕಬ್ಬಿಣದ ತೊಟ್ಟಿ ಇದೆ, ಅದನ್ನು ಒಂದು ಸೆಂಟಿಮೀಟರ್ ಇದಕ್ಕೆ ಸೇರ್ಕೊಳ್ಳೋಣ. ಒಂದು ಸೆಂಟಿಮೀಟರ್ ಅಲ್ಲ ಒಂದು ಮೀಟರು, ಇದು ಸೆಂಟಿಮೀಟರ್ನ ಮೀಟರ್ಗೆ ಬದಲಾಯಿಸಿದರೆ ನೂರು ಸೆಂಟಿಮೀಟ್ರಿಗೆ ಒಂದು ಮೀಟ್ರ್ ಆಗುತ್ತೆ. ಒಂದು ಸೆಂಟಿಮೀಟ್ರಿಗೆ ಸೊನ್ನೆ ಪಾಯಿಂಟ್ ಸೊನ್ನೆ ಒಂದು ಮೀಟರ್, ಎರಡನ್ನೂ ಸೇರಿಸಿದರೆ ಒಂದು ಪಾಯಿಂಟ್ ಸೊನ್ನೆ ಒಂದು ಮೀಟರ್ ಆಯಿತು. ಈಗ ನಾವು ತೊಟ್ಟಿಯನ್ನು ಮಾಡಲು ಬಳಸಿದ ಕಬ್ಬಿಣದ ಘನಫಲ ಕಂಡುಹಿಡಿಬೇಕಂದ್ರೆ ಹೊರ ತ್ರಿಜ್ಯ ಇರತಕ್ಕಂಥ ಘನಫಲದಲ್ಲಿ ಒಳ ತ್ರಿಜ್ಯ ಇರತಕ್ಕಂಥ ಘನಫಲವನ್ನು ಕಳಿಬೇಕು. ಇವೆರಡರಲ್ಲಿ ಮೂರನೇ ಎರಡು ಪೈ ಅನ್ನೋದು ಕಾಮನ್ ಇದೆ, ಹಾಗಾಗಿ ಇದನ್ನ ಹೊರಗೆ ತಗೊಂಡ್ರೆ ಒಳಗಡೆಗೆ ಆರ್ ಟೂ ನ ಘಾತ ಮೂರು ಮೈನಸ್ ಆರ್ ಒನ್ನ ಘಾತ ಮೂರಾಗುತ್ತೆ. ಈಗ ಮೂರನೇ ಎರಡು ಹಂಗೆ ಬರ್ಕೊಂಡ್ವಿ, ಪೈನ ಬೆಲೆ ಏಳನೇ ಇಪ್ಪತ್ತೆರಡು ಬರ್ಕೊಂಡ್ವಿ, ಇದು ಅದೇ ರೀತಿ ಇದೆ. ಈಗ ಇವೆರಡು ಗುಣಿಸಿದರೆ ಎರಡೆರಡಲೆ ನಾಲ್ಕು, ಎರಡೆರಡಲೆ ನಾಲ್ಕು, ನಲ್ವತ್ನಾಲ್ಕು, ಕೆಳಗಡೆ ಮೂರು ಏಳಲೆ ಇಪ್ಪತ್ತೊಂದು ಇಂಟು ಆರ್ ಟು ಅಂದರೆ ಹೊರ ತ್ರಿಜ್ಯ ಎಷ್ಟಿದೆ ಒಂದು ಪಾಯಿಂಟ್ ಸೊನ್ನೆ ಒಂದು ರ ಘಾತ ಮೂರು ಮೈನಸ್ ಆರ್ ಒನ್ ಅಂದರೆ ಒಳ ತ್ರಿಜ್ಯ ಒಂದು ಮೀಟರ್ ಇದೆ, ಒಂದು ರ ಘಾತ ಮೂರು. ನಾವು ಒಂದು ಪಾಯಿಂಟ್ ಸೊನ್ನೆ ಒಂದು ರ ಘಾತ ಮೂರನ್ನು ನಾವು ಗುಣಿಸ್ಬೇಕಾಗುತ್ತೆ. ಒಂದು ಪಾಯಿಂಟ್ ಸೊನ್ನೆ ಒಂದನ್ನು ಎರಡು ಸತಿ ಹಾಕ್ಕೊಂಡು ಗುಣಿಸಿದರೆ ಒಂದು ಪಾಯಿಂಟ್ ಸೊನ್ನೆ ಎರಡು ಸೊನ್ನೆ ಒಂದು ಬಂದಿದೆ. ಮತ್ತು ಅದಕ್ಕೆ ಮತ್ತೆ ಒಂದು ಪಾಯಿಂಟ್ ಸೊನ್ನೆ ಒಂದರಿಂದ ಗುಣಿಸಿದರೆ ಇಷ್ಟು ಬಂದಿದೆ. ಇದನ್ನು ನಾವು ಇಲ್ಲಿ ಬರ್ಕೊಂಡ್ವಿ. ಅದಾದ ನಂತರ ಒಂದರ ಘಾತ ಮೂರು ಅಂದರೆ ಒಂದನ್ನು ಮೂರು ಸತಿ ಗುಣಿಸಿದರೆ ಒಂದೇ ಬರುತ್ತೆ. ಒಂದ ಒಂದಲೇ ಒಂದು, ಒಂದ ಒಂದಲೇ ಒಂದು.
ಈಗ ನಾವು ಕಳಿಬೇಕು. ಇಪ್ಪತ್ತೊಂದನೇ ನಲವತ್ತ್ನಾಲ್ಕು ಹಂಗೆ ಬರೆದ್ವಿ. ಒಂದರಾಗೆ ಒಂದು ಪಾಯಿಂಟ್ ಸೊನ್ನೆ ಮೂರು ಸೊನ್ನೆ ಮೂರು ಸೊನ್ನೆ ಒಂದರಾಗೆ ಒಂದು ಹೋದರೆ ಸೊನ್ನೆ ಪಾಯಿಂಟ್ ಸೊನ್ನೆ ಮೂರು ಸೊನ್ನೆ ಮೂರು ಸೊನ್ನೆ ಒಂದು. ಈಗ ನಾವು ಇವೆರಡನ್ನು ಗುಣಿಸ್ಬೇಕಾಗುತ್ತೆ. ಗುಣಿಸಿದಾಗ ಒಂದು ಪಾಯಿಂಟ್ ಮೂರು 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 ಎರಡು ನಾಲ್ಕು ನಾಲ್ಕು ಬಂದಿದೆ. ಅದನ್ನು ನಾವು ಇಪ್ಪತ್ತೊಂದರಿಂದ ಭಾಗಿಸಿದಾಗ ಇವೆಲ್ಲ ಗುಣಾಕಾರ ಭಾಗಾಕಾರ ಮಾಡಲೇಬೇಕು. ಈ ಅಭ್ಯಾಸದ ಎಲ್ಲ ಲೆಕ್ಕಗಳು ಇವು ಗುಣಾಕಾರ ಭಾಗಾಕಾರ ಮಾಡ್ತಕ್ಕಂಥ ಒಂದು ಲೆಕ್ಕಗಳನ್ನು ಹೊಂದಿವೆ. ಇವನ್ನ ನೀವು ಮಾಡಲೇಬೇಕಾಗುತ್ತೆ. ಇನ್ ಈ ಲೆಕ್ಕ ಕೊಡಲಿಲ್ಲ ಅಂದರೂ ಬೇರೆ ಲೆಕ್ಕ ಕೊಟ್ಟರು ಮಾಡಬೇಕಾಗುತ್ತೆ. ಸೊನ್ನೆ ಪಾಯಿಂಟ್ ಸೊನ್ನೆ ಆರು ಮೂರು ನಾಲ್ಕು ಎಂಟು ಇದನ್ನು ಭಾಗ ಭಾಗಿಸಿದಾಗ ಬಂದಿರತಕ್ಕಂಥ ಉತ್ತರ ಸರಿಸುಮಾರು ಇಷ್ಟು. ಇನ್ನು ಮುಂದೆಯೂ ಕೂಡ ಇದು ಭಾಗ ಆಗ್ತಾ ಹೋಗುತ್ತೆ. ಸಾಕಿಷ್ಟು. ಏನಿದು ಬಂದಿರೋದು? ತೊಟ್ಟಿಯನ್ನು ಮಾಡಲು ಬಳಸಿದ ಕಬ್ಬಿಣದ ಘನಫಲ ಸೊನ್ನೆ ಪಾಯಿಂಟ್ ಸೊನ್ನೆ ಆರು ಮೂರು ನಾಲ್ಕು ಎಂಟು ಮೀಟರ್ ಕ್ಯೂಬ್. ಈಗ ಮುಂದಿನ ಏಳನೇ ಲೆಕ್ಕವನ್ನು ಮುಂದಿನ ವಿಡಿಯೋದಲ್ಲಿ ಮಾಡೋಣ ಮಕ್ಕಳೇ. ಗುಡ್ ಲಕ್ ಮಕ್ಕಳೇ.